Parva ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಜನ್ವಾಡ್ ಗ್ರಾಮದಲ್ಲಿ ಪ್ರತಿ ವರ್ಷ ಲಕ್ಷ್ಮೀದೇವಿ ವಾರ ಎಂಬ ಪದ್ಧತಿ ರೂಢಿಯಲ್ಲಿದೆ. ಈ ಊರಿನ ಜನರನ್ನು ವಿಚಾರಣೆ ಮಾಡಿದಾಗ ವರ್ಷದಲ್ಲಿ 5 ವಾರ ನಾವು ಕಟ್ಟುನಿಟ್ಟಾಗಿ ಪಾಲಿಸುತ್ತೇವೆ. ಮಂಗಳವಾರ ಮತ್ತು ಶುಕ್ರವಾರ ಊರಿನ ಜನ ಯಾರೂ ಕೂಡ ಮನೆಯಲ್ಲಿ ಅಡುಗೆ ಮಾಡೋ ಹಾಗಿಲ್ಲ ಮತ್ತು ಒಗ್ಗರಣೆ ಕೊಡೋ ಹಾಗಿಲ್ಲ, ರೊಟ್ಟಿ ಮಾಡೋ ಹಾಗಿಲ್ಲ. ಮತ್ತು ಹೊರಗಡೆ ಹೋಗಬೇಕಾದರೆ ಕಾಲು ನಡಿಗೆಯಲ್ಲೇ ಹೋಗಬೇಕು, ಕಾಲಲ್ಲಿ ಚಪ್ಪಲಿ ಸಹ ಹಾಕೋ ಹಾಗಿಲ್ಲ, ಯಾವುದೇ ರೀತಿಯ ದ್ವಿಚಕ್ರ ವಾಹನ, ಕಾರ್ ಬಳಸುವಂತಿಲ್ಲ ಎಂದು ಹೇಳಿದರು. ನಾವು ಯಾಕೆ ಈ ರೀತಿ ಎಂದು ಪ್ರಶ್ನೆ ಮಾಡಿದಾಗ ಊರಿನ ಜನರು ಈ ರೀತಿ ಕಟ್ಟುನಿಟ್ಟಾಗಿ ವಾರ ಪಾಲನೆ ಮಾಡಿದರೆ ಊರಲ್ಲಿ ಯಾವುದೇ ರೀತಿಯ ಕಷ್ಟಗಳು ಬರೋದಿಲ್ಲ ಮತ್ತು ದನಕರುಗಳಿಗೆ ಯಾವುದೇ ಕಾಯಿಲೆ ಬರೋದಿಲ್ಲ ಎಂದು ಜನರ ನಂಬಿಕೆಯಾಗಿದೆ. ಹಾಗೂ ವಾರದ ಕೊನೆ ದಿನ ಊರಿನ ಎಲ್ಲ ಜನರು ಸೇರಿ ಗ್ರಾಮ ದೇವತೆ ಆದಂತಹ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಕಾಲುನಡಿಗೆಗೆ ಹೋಗಿ ದೇವಿಗೆ ನೈವೇದ್ಯ ಸಲ್ಲಿಸಿ ಆಶೀರ್ವಾದ ಪಡೆಯುತ್ತಾರೆ. ಇದು ಕೇವಲ ಜನ್ವಾಡ್ ಗ್ರಾಮದಲ್ಲಿ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಸಾಕಷ್ಟು ಗ್ರಾಮಗಳಲ್ಲಿ ಕಂಡುಬರುವ ಪದ್ಧತಿಯಾಗಿದೆ. ಸಂದರ್ಭದಲ್ಲಿ ಗ್ರಾಮದ ಎಲ್ಲ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಹಜರತ್ ಅಲಿ ಕಮಾಲ್ನವರ್, ಪರ್ವ ನ್ಯೂಸ್, ಬೆಳಗಾವಿ.
ವಾರ ಕಟ್ಟುನಿಟ್ಟಾಗಿ ಪಾಲಿಸಿ ಆ ತಾಯಿಯ ಕೃಪೆಗೆ ಎಲ್ಲ ಧರ್ಮದವರು ಸೇರಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ ಸರ್. ಸುಮಾರು ನಮ್ಮ ಹಿರಿಯರು ಕೂಡ ನಾವು ಮಾಡ್ಕೋತ ಬಂದಿದ್ದಾರೆ, ಅದು ಗೊತ್ತಿಲ್ಲ ನಮಗೆ ಎಷ್ಟು ವರ್ಷ ಅನ್ನೋದು ಗೊತ್ತಿಲ್ಲ. ಹಿಂದೆ ಹಿರಿಯರು ಮಾಡ್ಕೋತ ಬಂದಿದ್ದನ್ನು ನಾವು ಇವಾಗೂ ಅವರ ಮಾಡಿರ್ತಕ್ಕಂಥ ಯಾವ ರೀತಿ ಮಾಡ್ತಾಯಿದ್ರು ಅದೇ ರೀತಿ ನಾವು ಕೂಡ ಈಗ ಮಾಡ್ತಾ ಬಂದಿದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಶಬ್ಬೀರ್ಗೌಡ ಪಾಟೀಲ್ ಅಂತೇಳಿ.
ಸರ್, ಮೂಲತಃ ತಾವು ಇಸ್ಲಾಂ ಧರ್ಮದವರಾಗಿ ಹಿಂದೂ ಧರ್ಮದ ಒಂದು ಪಾಲನೆಯನ್ನು ಮಾಡ್ತಾ ಇದ್ದೀರಿ.
ಹೌದು. ಹೌದು.
ಊರಲ್ಲಿ ಎಲ್ಲರೂ ಮಾಡ್ತಾರಾ ಅಥವಾ ಹಿಂದೂ ಧರ್ಮದವ್ರು ಅಷ್ಟೇ ಮಾಡ್ತಾರೆ?
ನನ್ನ ಒಂದು ಅನುಭವದ ಪ್ರಕಾರ ನಮ್ಮೂರಲ್ಲಿ ಎಲ್ಲ ಧರ್ಮದವರು, ಇಸ್ಲಾಂ ಧರ್ಮದಲ್ಲಿಯೂ ಕೂಡ ಈ ದೇವಿ ಮೇಲೆ ಭಾಳ ವಿಶ್ವಾಸವನ್ನಿಟ್ಟು ಇಲ್ಲಿ ನಾವು ವಾರನ್ನ ಪಾಲನೆ ಮಾಡ್ತಾ ಬಂದಿದ್ದೀವಿ. ನಮ್ಮ ಧರ್ಮದಲ್ಲಿಯೂ ಕೂಡ ಯಾರು ಒಬ್ರು ಈ ನಿಯಮಗಳೇನಿದಾವ ಇವುಗಳನ್ನು ಪಾಲನೆ ಮಾಡ್ತಾನೆ ಬಂದಿದ್ದಾರೆ.